ಸೊ ನಿಮ್ಮ ಹತ್ರ ಮನೆ ಇದ್ದು ನಿಮ್ಮ ಮನೆಗೆ ಡಾಕ್ಯುಮೆಂಟ್ಸ್ಗಳು ಇಲ್ಲ, ಏನ್ ಮಾಡಬೇಕು ಅಂದ್ರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಗ್ರಾಮೀಣ ಭಾಗದಲ್ಲಿ ಮನೆಯನ್ನು ಕಟ್ಟಿಕೊಂಡು ವಾಸ ಮಾಡುತ್ತಿರುವ ಜನರಿಗೆ ರಾಜ್ಯ ಸರ್ಕಾರ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅನ್ನು ಕೊಟ್ಟಿದೆ. ಅದರ ಜೊತೆಗೆ ಶಾಕಿಂಗ್ ನ್ಯೂಸ್ ಅನ್ನು ಕೂಡ ಕೊಟ್ಟಿದೆ. ಗ್ರಾಮೀಣ ಭಾಗದಲ್ಲಿ ಕೃಷಿ ಜಮೀನಲ್ಲಿ ಮನೆಯನ್ನು ನಿರ್ಮಿಸಿಕೊಂಡಿದ್ದಾರೆ ಅಥವಾ ಎನ್ ಎ ಇಲ್ಲದ ಜಮೀನಿನಲ್ಲಿ ಪ್ಲಾಟ್ ಅನ್ನು ನಿರ್ಮಿಸಿಕೊಂಡಿದ್ದಾರೆ ಅಥವಾ ಕೃಷಿ ಜಮೀನಲ್ಲಿ ನಿಮ್ಮ ಪ್ಲಾಟ್ ಇದ್ರೆ ಅಥವಾ ಅನಧಿಕೃತ ದಾಖಲೆ ಇಲ್ಲದ ಜಾಗದಲ್ಲಿ ಯಾವುದೇ ಜಾಗದಲ್ಲಿ ಮನೆಯನ್ನು ನಿರ್ಮಿಸಿಕೊಂಡಿದ್ದಾರೆ ಅಂದ್ರೆ ಡಾಕ್ಯುಮೆಂಟ್ಸ್ಗಳು ಇಲ್ಲದ ಆಸ್ತಿ ನಿಮ್ಮ ಹತ್ರ ಇದ್ರೆ, ಮನೆ ಇದ್ರೆ ರಾಜ್ಯ ಸರ್ಕಾರ ಇವಾಗ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಹೌದು ಸ್ನೇಹಿತರೆ, ಇದೀಗ ಅನಧಿಕೃತ ಆಸ್ತಿಗಳಿಗೆ ಉಚಿತವಾಗಿ ಅಧಿಕೃತ ಆಸ್ತಿಗಳನ್ನು ಈ ಸ್ವತ್ತು ಈ ತಂತ್ರಾಂಶದಲ್ಲಿ ಅಳವಡಿಸಿಕೊಳ್ಳೋಕೆ ರಾಜ್ಯ ಸರ್ಕಾರ ಈಗ ಆಸ್ತಿ ಮಾಲೀಕರಿಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಹಳ್ಳಿಗಳಲ್ಲಿ ಗ್ರಾಮೀಣ ಭಾಗದಲ್ಲಿ ಮನೆಯನ್ನು ಕಟ್ಟಿಕೊಂಡು ವಾಸ ಮಾಡ್ತಿರುವ ಆ ಸೈಟ್ಗಳಿಗೆ, ಮನೆಗಳಿಗೆ, ಜಾಗಗಳಿಗೆ ಡಾಕ್ಯುಮೆಂಟ್ಸ್ ಗಳಿಲ್ವೋ ಆ ಡಾಕ್ಯುಮೆಂಟ್ಸ್ ಗಳಿಗೆ ಈಗ ಈ ಸ್ವತ್ತು ಈ ತಂತ್ರಾಂಶದಲ್ಲಿ ಈ ಖಾತಾವನ್ನು ನೀಡಲು ರಾಜ್ಯ ಸರ್ಕಾರ ಆಸ್ತಿ ಮಾಲೀಕರಿಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಹೌದು, ರಾಜ್ಯ ಸರ್ಕಾರ ಆಸ್ತಿ ಮಾಲೀಕರಿಗೆ ಕೊಟ್ಟಿರುವ ಗುಡ್ ನ್ಯೂಸ್ ಬಗ್ಗೆ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಿಮ್ಮ ಹತ್ರ ಮನೆ ಇದ್ದು ನಿಮ್ಮ ಮನೆಗೆ ಡಾಕ್ಯುಮೆಂಟ್ಸ್ಗಳು ಇಲ್ಲ, ಏನ್ ಮಾಡಬೇಕು ಅಂದ್ರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು Pkv kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂತ ಬೆಲ್ ಬಟನ್ ಒತ್ತಿ. ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು. ಹಾಗೆಯೇ ಅನೇಕ ಜನ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನೀವು ಮಾಡುವ ಒಂದೇ ಒಂದು ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಇಂದ ನಿಮಗೆ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗಳು ಕಂಟಿನ್ಯೂ ಸಿಗುವಂತದ್ದು. ಹೌದು ಸ್ನೇಹಿತರೆ, ಇಲ್ಲಿ ಗ್ರಾಮೀಣ ಭಾಗದಲ್ಲಿ ಮನೆಯನ್ನು ಕಟ್ಟಿಕೊಂಡು ವಾಸ ಮಾಡುತ್ತಿರುವ ಆಸ್ತಿ ಮಾಲೀಕರಿಗೆ ಅಥವಾ ಕೃಷಿ ಜಮೀನಲ್ಲಿ ನೀವು ಮನೆಯನ್ನು ಕಟ್ಟಿಕೊಂಡಿದ್ದರೆ ಅಥವಾ ಕೃಷಿ ಜಮೀನಲ್ಲಿ ಪ್ಲಾಟ್ ಅನ್ನು ಕಟ್ಟಿಕೊಂಡಿದ್ದರೆ ಅಥವಾ ಅನಧಿಕೃತ ಜಮೀನಲ್ಲಿ ಆಸ್ತಿಯನ್ನು ನೀವು ಹೊಂದಿದ್ದರೆ, ಮನೆಯನ್ನು ಕಟ್ಟಿಕೊಂಡಿದ್ದರೆ ಇಲ್ಲಿ ನಿಮಗೆ ರಾಜ್ಯ ಸರ್ಕಾರ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಡಾಕ್ಯುಮೆಂಟ್ಸ್ ಇಲ್ಲದ ಆಸ್ತಿಗಳಿಗೆ ಈಗ ರಾಜ್ಯ ಸರ್ಕಾರ ಈ ಖಾತೆ ನೀಡುವ ಮೂಲಕ ರಾಜ್ಯದ ಮಾಲೀಕರಿಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಹೌದು, ಗ್ರಾಮೀಣ ಭಾಗದಲ್ಲಿ ಯಾವುದೇ ಆಸ್ತಿಗಳು ಅನಧಿಕೃತವಾಗಿ ನಿರ್ಮಿಸಿಕೊಂಡಿದ್ದರೆ ಅದನ್ನು ಈ ಸ್ವತ್ತು ತಂತ್ರಾಂಶದಲ್ಲಿ ಸೇರಿಸುವ ಮೂಲಕ ಅದನ್ನು ಶಾಶ್ವತವಾಗಿ ನೀವೇ ಮಾಲೀಕರಾಗಬಹುದು. ಅಷ್ಟೇ ಅಲ್ಲದೆ ಆ ಮನೆಯ ಮೇಲೆ, ಆ ಜಾಗದ ಮೇಲೆ ಅಥವಾ ಆ ಪ್ಲಾಟ್ ಮೇಲೆ ಸುಲಭವಾಗಿ ಯಾವುದೇ ಬ್ಯಾಂಕ್ಗಳಿಂದ ಸಾಲ ಸೌಲಭ್ಯ ಕೂಡ ಪಡೆದುಕೊಳ್ಳಬಹುದಾಗಿದೆ. ಆ ಸೈಟ್ ನಲ್ಲಿ, ಆ ಜಾಗದಲ್ಲಿ ಮನೆಯನ್ನು ಕಟ್ಟಿಕೊಳ್ಳುವುದಕ್ಕೆ ಯಾವುದೇ ಬ್ಯಾಂಕ್ಗಳಿಗೆ ಅರ್ಜಿಯನ್ನು ಸಲ್ಲಿಸಿ ತುಂಬಾ ಸುಲಭವಾಗಿ ಸಾಲವನ್ನು ಪಡೆದುಕೊಳ್ಳಬಹುದಾಗಿದೆ ಸ್ನೇಹಿತರೆ. ಹೌದು, ಇಷ್ಟು ದಿನ ಡಾಕ್ಯುಮೆಂಟ್ಸ್ ಇಲ್ಲದೆ ನೀವು ಯಾವುದೇ ಜಾಗದಲ್ಲಿ ಮನೆಯನ್ನು ಕಟ್ಟಿಕೊಂಡಿದ್ರೆ ಆ ಜಾಗಕ್ಕೆ ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ಯಾವುದೇ ಬ್ಯಾಂಕ್ಗಳಲ್ಲಿ ಸಾಲ ಸಿಗುವುದಿಲ್ಲ. ಸೊ ಈಗ ರಾಜ್ಯ ಸರ್ಕಾರ ಡಾಕ್ಯುಮೆಂಟ್ಸ್ ಇಲ್ಲದ ಜಾಗ ಅಥವಾ ಮನೆಗೆ ಈ ಸತ್ತು ಈ ಖಾತಾವನ್ನು ನೀಡುವ ಮೂಲಕ ಡಾಕ್ಯುಮೆಂಟ್ಸ್ ಗಳನ್ನು ಮಾಡಿಸಿಕೊಂಡು ತುಂಬಾ ಸುಲಭವಾಗಿ ಯಾವುದೇ ಬ್ಯಾಂಕ್ಗಳಿಂದ ಸಾಲವನ್ನು ಪಡೆದುಕೊಳ್ಳಬಹುದು. ಹಾಗೆಯೇ ಶಾಶ್ವತವಾಗಿ ಪರ್ಮನೆಂಟ್ ಆಗಿ ಆ ಆಸ್ತಿಗಳಿಗೆ ನೀವೇ ಮಾಲೀಕರಾಗಬಹುದು. ಸೊ ಇಲ್ಲಿ ಡಾಕ್ಯುಮೆಂಟ್ಸ್ ಇಲ್ಲದ ಆಸ್ತಿಗಳನ್ನು ಈ ಸ್ವತ್ತು ಈ ತಂತ್ರಾಂಶದಲ್ಲಿ ಸೇರಿಸುವ ಮೂಲಕ ಈ ಖಾತಾವನ್ನು ಪಡೆದುಕೊಂಡು ಆ ಆಸ್ತಿಗೆ ನೀವೇ ಆಸ್ತಿಯ ಮಾಲೀಕರಾಗಬಹುದು. ಗ್ರಾಮ ಪಂಚಾಯಿತಿ ಆಗಿರಲಿ ಅಥವಾ ನಗರಸಭೆ ಅಥವಾ ಪುರಸಭೆ, ಮಹಾನಗರ ಪಾಲಿಕೆಯಲ್ಲಿ ನೀವು ವಾಸ ಮಾಡ್ತಿದ್ರೆ ಸೊ ಇಲ್ಲಿ ಯಾವುದೇ ಪ್ರಾಪರ್ಟಿ I D, ಈ ಸ್ವತ್ತು ಗುರುತಿನ ಸಂಖ್ಯೆ ಅಥವಾ ಈ ಖಾತಾ ಅಥವಾ ಬಿ ಖಾತಾ ಪಡೆಯಲು ಅಸಾಧ್ಯವಾಗಿರುವಂತಹ ಆಸ್ತಿಗಳಿಗೆ ಈಗ ತುಂಬಾ ಸುಲಭವಾಗಿ ಈ ಖಾತಾ ಈ ತಂತ್ರಾಂಶದಲ್ಲಿ ಸೇರಿಸುವ ಮೂಲಕ ಈ ಖಾತಾ ಡಾಕ್ಯುಮೆಂಟ್ಸ್ ತುಂಬಾ ಸುಲಭವಾಗಿ ಪಡೆದುಕೊಳ್ಳಬಹುದಾಗಿದೆ ಸ್ನೇಹಿತರೆ. ಹೌದು, ಇಷ್ಟು ದಿನ ನೀವು ಡಾಕ್ಯುಮೆಂಟ್ಸ್ಗಳು ಈ ಖಾತಾ ಮಾಡಿಸಬೇಕು ಅಂತಿದ್ರೆ ನಿಮ್ಮ ಹತ್ರ ಪ್ರಾಪರ್ಟಿ I D ಅಥವಾ ಈ ಸ್ವತ್ತು ಗುರುತಿನ I D, A ಖಾತಾ ಅಥವಾ ಬಿ ಖಾತಾ ಕಡ್ಡಾಯ ಬೇಕೇ ಬೇಕಾಗಿರುತ್ತೆ. ಹೌದು, ಸೊ ಈಗ ಯಾವುದೇ ಡಾಕ್ಯುಮೆಂಟ್ಸ್ ಇಲ್ವೋ, ಯಾವ ಸೈಟ್ಗಳಿಗೆ ಯಾವ ಜಾಗಕ್ಕೆ ಡಾಕ್ಯುಮೆಂಟ್ಸ್ ಇಲ್ವೋ, ದಾಖಲೆನೇ ಇಲ್ವೋ ಆ ಸೈಟ್ಗಳಿಗೆ ಮನೆಗಳಿಗೆ ತುಂಬಾ ಸುಲಭವಾಗಿ ಈ ಖಾತಾವನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಸೊ ಒಟ್ಟಾರೆ ನಿಮ್ಮ ಜಾಗ ಅಥವಾ ಮನೆ, ಪ್ಲಾಟ್, ಈ ಸ್ವತ್ತು ಈ ತಂತ್ರಾಂಶದಲ್ಲಿ ಈ ಖಾತಾ ಮಾಡಿಕೊಳ್ಳುವ ಮೂಲಕ ನಿಮ್ಮ ಎಲ್ಲ ಆಸ್ತಿಗಳಿಗೆ ನೀವು ಶಾಶ್ವತವಾಗಿ ಮಾಲೀಕರಾಗಬಹುದು. ಸೊ ಈ ರೀತಿಯಾಗಿ ನಿಮ್ಮ ಎಲ್ಲ ಆಸ್ತಿ ಮೇಲೆ, ಪ್ಲಾಟ್ ಮೇಲೆ, ಜಾಗದ ಮೇಲೆ ಬ್ಯಾಂಕ್ಗಳಿಂದ ತುಂಬಾ ಸುಲಭವಾಗಿ ಲೋನ್ ಕೂಡ ಪಡೆದುಕೊಳ್ಳಬಹುದಾಗಿದೆ ಸ್ನೇಹಿತರೆ. ಸೊ ಈ ರೀತಿಯಾಗಿ ಅನಧಿಕೃತ ಅಂದ್ರೆ ಡಾಕ್ಯುಮೆಂಟ್ಸ್ ಇಲ್ಲದ ಆಸ್ತಿಗಳಿಗೆ, ಇಲ್ಲಿಗಲ್ ಆಸ್ತಿಗೆ, ನಿಮ್ಮ ಆಸ್ತಿಗಳಿಗೆ ಅಧಿಕೃತವಾಗಿ ಈ ಖಾತಾವನ್ನು ಪಡೆದುಕೊಳ್ಳುವ ಮೂಲಕ ಸರ್ಕಾರದ ಯಾವುದೇ ಸೌಲಭ್ಯವನ್ನು ತುಂಬಾ ಸುಲಭವಾಗಿ ಪಡೆದುಕೊಳ್ಳಬಹುದು. ಸೊ ಈ ರೀತಿಯಾಗಿ ರಾಜ್ಯ ಸರ್ಕಾರ ಈ ಖಾತಾ ನೀಡುವ ಮೂಲಕ ಆಸ್ತಿ ಮಾಲೀಕರಿಗೆ ಗುಡ್ ನ್ಯೂಸ್ ಅನ್ನು ಕೊಟ್ಟಿರುವಂತದ್ದು. ರಾಜ್ಯ ಸರ್ಕಾರದ ಈ ನಿರ್ಧಾರದ ಮೂಲಕ ಗ್ರಾಮೀಣ ಪ್ರದೇಶದ ಇಲ್ಲಿಗಲ್ ಆಸ್ತಿಗಳಿಗೆ ಅಂದ್ರೆ ಅನಧಿಕೃತ ಆಸ್ತಿಗಳಿಗೆ ಕೆಲವೊಂದು ಶುಲ್ಕವನ್ನು ಪಡೆದುಕೊಂಡು, ಫೀಸ್ ಅನ್ನು ಪಡೆದುಕೊಂಡು ಬಿ ನಮೂನೆಯಲ್ಲಿ ಈ ಖಾತಾವನ್ನು ಪಡೆದುಕೊಳ್ಳಬಹುದಾಗಿದೆ ಸ್ನೇಹಿತರೆ. ಸೊ ಇಲ್ಲಿ ರಾಜ್ಯ ಸರ್ಕಾರದಿಂದ ಬಂದಿರುವ ಮಾಹಿತಿ ಪ್ರಕಾರ ಗ್ರಾಮೀಣ ಪ್ರದೇಶದಲ್ಲಿ ತೊಂಬತ್ತಾರು ಲಕ್ಷ ಅನಧಿಕೃತ ಆಸ್ತಿಗಳಿವೆ ಎಂದು ಹೇಳಲಾಗಿದೆ ಸ್ನೇಹಿತರೆ. ಈಗ ತುಂಬಾ ಸುಲಭವಾಗಿ ಬಿ ನಮೂನೆಯಲ್ಲಿ ಈ ಖಾತಾವನ್ನು ಪಡೆದುಕೊಂಡು ಆ ಆಸ್ತಿ ಮಾಲೀಕರಿಗೆ ಪಕ್ಕಾ ಡಾಕ್ಯುಮೆಂಟ್ಸ್ ಅನ್ನು ನೀಡಬಹುದು ಎಂದು ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿದ್ದಾರೆ ಸ್ನೇಹಿತರೆ. ಸೊ ಈ ರೀತಿಯಾಗಿ ಗ್ರಾಮೀಣ ಭಾಗದಲ್ಲಿ ವಾಸ ಮಾಡ್ತಿರುವ ಆಸ್ತಿ ಮಾಲೀಕರಿಗೆ ತಮ್ಮ ಜಾಗ, ಮನೆ, ಪ್ಲಾಟ್ಗಳಿಗೆ ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೂ ಕೂಡ ತುಂಬಾ ಸುಲಭವಾಗಿ ಈ ಖಾತಾವನ್ನು ಪಡೆದುಕೊಂಡು ನೀವೇ ಶಾಶ್ವತವಾಗಿ ನಿಮ್ಮ ಆಸ್ತಿಗೆ ನೀವೇ ಮಾಲೀಕರಾಗಬಹುದು. ಹಾಗೆಯೇ ಬ್ಯಾಂಕಿನಲ್ಲಿ ತುಂಬಾ ಸುಲಭವಾಗಿ ಲೋನ್ ಕೂಡ ಸಿಗುತ್ತೆ, ಅಥವಾ ನೀವು ನಿಮ್ಮ ಜಾಗ ಸೈಟ್ ಅನ್ನು ಸೇಲ್ ಮಾಡೋದು ಕೂಡ ತುಂಬಾ ಈಸಿ ಆಗುತ್ತೆ ಸ್ನೇಹಿತರೆ. ಸೊ ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ಸ್ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಈ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ Pkv kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.